ಒಬ್ಬ ಮನುಷ್ಯ ಅಥವಾ ಒಂದು ಜೀವ ತಾನು ಪ್ರಯತ್ನ ಪಟ್ಟು ಪ್ರಯತ್ನದ ಮೂಲಕ ಮೋಕ್ಷದ ಕಡೆಗೆ ಚಲಿಸ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತದ ಅದು ಅಧ್ಯಾತ್ಮ.
ಹಾಂ ಹ್ಞೂ ಹೌದು, ಹೇಳ್ತದೆ.
ಕೇಳ್ತಾ ಕೇಳ್ತಾ ಬೆಳೆಯುವಂಥದ್ದು, ತನ್ನಿಂದ ತಾನೇ. ಅಂದರೆ ನಾವು ಕೇಳದೇ ಇದ್ರೂ ನಮ್ಮ ಬಾಳಿಗೆ ನಮ್ಮ ಬಾಲ್ಯದ ದಿನಗಳಿಂದ ಬೀಳುವ ಶಬ್ದಗಳ ಮೂಲಕ ಸಂಗೀತ ನಮ್ಮ ಒಳಗಡೆ ರೂಪುಗೊಳ್ತಾ ಹೋಗ್ತದೆ. ಇಂಥದ್ದೊಂದು ಸಂಗೀತಕ್ಕೆ ನಾದಮಯ ಸಂಸ್ಕಾರ ಶಿಬಿರ ಅಂತ ಮಾಡಬೇಕಾ?
ಹ್ಞೂ ಮಾಡಿದ್ದು.
ಏನದು, ಯಾಕೆ ಮಾಡಬೇಕು, ಹೇಗೆ ಮಾಡೋದು ಅದು?
ಹಾಂ, ಭಾಳ ಮುಖ್ಯ ಪ್ರಶ್ನೆ ಇದು. ನಾನು ಅದಕ್ಕೆ ನಾದಮಯ ಸಂಸ್ಕಾರ ಶಿಬಿರ ಅಂತ ಹೆಸರು ಕೊಟ್ಟಿದ್ದೇನೆ. ಸಂಸ್ಕಾರ ಶಿಬಿರ ಅಂತ ಮೊದಲು ಹೆಸರಿತ್ತು.
ಹ್ಞೂ
ನಾದಮಯ ಸಂಸ್ಕಾರ ಶಿಬಿರ ಯಾಕೆ ಕೊಟ್ಟೆ ಅಂತಂದರೆ, ಕಳೆದ ಒಂದು 10-12 ಶಿಬಿರಗಳಾದ ಮೇಲೆ ನಾವು ಸಂಗೀತ ಬಳಸ್ಕೊಂಡಿವಿ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸಂಗೀತ ಅಂದರೆ ವಿಶೇಷ ಸಂಗೀತ ಆಧಾರಶ್ರುತಿ ಬಳಸ್ಕೊಂಡು ಯೋಗದಿಂದ ಹಿಡಿದು ರಾತ್ರಿ ತನಕನೂ ನಾವು ಆ ನಾದಮಯವಾಗಿ ಅಂದರೆ ಆಧಾರ ಶ್ರುತಿ ಇಟ್ಕೊಂಡು ಮಧ್ಯದಲ್ಲಿ ಬೇರೆ ರಾಗ ಇಟ್ಕೊಂಡು ಮಾಡಿದಾಗ ನಮ್ಗೆ ಒಂದು ಪ್ರತ್ಯಕ್ಷ ಪ್ರಯೋಜನ ಸಿಕ್ತು ನಮ್ಗೆ.
ಹ್ಞೂ
ಏನಂತಂದ್ರೆ, ಮಕ್ಕಳು ಶಾಲೆಯಲ್ಲಿ ಅವರು ಬೆಂಚ್ ಮೇಲೆ ಕೂಡ್ತಾರೆ ಅಥವಾ ಕುರ್ಚಿ ಮೇಲೆ ಕೂಡ್ತಾರೆ, ಟೇಬಲ್ ಇರ್ತದೆ. ನಮ್ಮಲ್ಲಿ ಶಿಬಿರಕ್ಕೆ ಬಂದಾಗ ನೆಲಕ್ಕೆ ಕೂತ್ಕೊಳ್ಬೇಕು ಅವರು.
ಹೌದು,
ಆ ನೆಲಕ್ಕೆ ಕೂತ್ಕೊಂಡಾಗ ಅವರಿಗೆ ಸ್ವಲ್ಪ ಹೊತ್ತಿಗೆ ಕಾಲು ನೋವು ಬರ್ತದೆ, ಕಾಲು ಮೇಲೆ ಮಾಡೋದು ಕೆಳಗೆ ಮಾಡೋದು, ನಿಂತ್ಕೊಳ್ತಾರೆ, ರೂಢಿ ಇರೋದಿಲ್ಲ.
ರೂಢಿ ಇರಲ್ಲ ಅವರಿಗೆ.
ಅದಕ್ಕೆ ಏನು ಮಾಡಿದೆ ಅಂತಂದರೆ, ಈ ಸಂಗೀತ ಅನ್ನೋದು ಚಿತ್ತವೃತ್ತಿ ನಿರೋಧ, ಯೋಗ ಹೆಂಗೆ ಚಿತ್ತವೃತ್ತಿ ನಿರೋಧನೋ ಸಂಗೀತನೂ ಕೂಡ ಮನಸ್ಸನ್ನು ಬೇರೆ ಕಡೆ ಮಾಡುವಂಥದ್ದು.
ಹೌದು, ಸಂಗೀತ ಚಿತ್ತ ಕಾಲವನ್ನು ನಿಲ್ಲಿಸುವ ಕಲೆ ಅದು ಆ್ಯಕ್ಚುಲಿ. ಹ್ಞೂ ಹ್ಞೂ
ಹಾಂ ಹೌದು. ಹಾಗಾಗಿ ಆ ನೋವನ್ನು ನಿಲ್ಲಿಸಲಿಕ್ಕೆ ಈ ಸಂಗೀತ ಅನುಕೂಲ ಆಯಿತು ನಮಗೆ.
ಹ್ಞೂ
ಮಕ್ಕಳು ತಾಸು, 2 ತಾಸು 3 ತಾಸು ಆರಾಮಾಗಿ ಕೂತ್ಕೊಳ್ತಿದ್ರು. ಅದಕ್ಕೆ ಕಾರಣ ಆ ನಾದಮಯ. ಒಂದು ದಿವಸ ನಾವು ತಂಬೂರಿ ಅದನ್ನು ಹಚ್ಚಿಲ್ಲ, ಆದರ್ಶತೆ ಇಲ್ಲ ಅಂತಂದರೆ ಅವ್ರಿಗೆ ಮತ್ತೆ ನೋವು ಶುರುವಾಗ್ತದೆ. ಅದಕ್ಕೆ ನಾನು ಆಗಾಗ ಹೇಳ್ತಿರ್ತೇನೆ, ಮನಸ್ಸು ಭಾಳ ಮುಖ್ಯ ಕಾರಣ.
ನಾನು ಹೇಳೋದು ಮನಸ್ಸು ಅನ್ನೋದು ಆತ್ಮದ ಪ್ರಕಟ ರೂಪ ಅಲ್ವಾ ಆ್ಯಕ್ಚುಲಿ ಅದು?
ಹಾಂ, ಇಲ್ಲ, ಮನಸ್ಸು ಮತ್ತು ಬುದ್ಧಿ ಸೇರಿದಾಗ ಜ್ಞಾನ ಆಗ್ತದೆ.
ಹ್ಞೂ ಹೌದು.
ಉದಾಹರಣೆಗೆ ಆತ್ಮ ಇರ್ತಾನೆ ಶರೀರದಲ್ಲಿ, ಅವನು ಗೊತ್ತಿರೋದಿಲ್ಲ.
ಹ್ಞೂ ಅದು ನಿರಾಕಾರ ಅಲ್ವಾ ಅದು?
ಹಾಂ, ಅಲ್ಲಿ ರಾತ್ರಿ ಮಲ್ಕೊಂಡಾಗ ಸುಷುಪ್ತಿ ಅವಸ್ಥೆಯಲ್ಲಿ ಮನಸ್ಸಿರೋದಿಲ್ಲ, ಇರ್ತದೆ, ಆದರೆ ಮನಸ್ಸಿನ ಕೆಲಸ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾದ್ರೆ ಏನು ಮಾಡ್ತದೆ ಮನಸ್ಸು ಅಂತಂದರೆ, ರಾತ್ರಿ ನಾವು ಮಲ್ಕೊಂಡಾಗ ಸುಷುಪ್ತಿ ಅವಸ್ಥೆಯಲ್ಲಿ ಸ್ವಪ್ನಾವಸ್ಥೆಯಲ್ಲಿ ಮನಸ್ಸಿರ್ತದೆ, ಜಾಗೃತ ಅವಸ್ಥೆಯಲ್ಲಿ ಮನಸ್ಸಿರ್ತದೆ.
ಹೌದು.
ರಾತ್ರಿ ಪುರೀತತೆ ಎಂಬಂಥ ಒಂದು ನಾಡಿ ಇದೆ, ಅಲ್ಲಿ ಪ್ರವೇಶ ಮಾಡ್ತದೆ ಮನಸ್ಸು.
ಹ್ಞೂ ಹ್ಞೂ
ಪ್ರವೇಶ ಮಾಡಿದಾಗ ಜ್ಞಾನ ಆಗೋದಿಲ್ಲ. ಈಗ 4 ತಾಸು ನಿದ್ದೆ ಮಾಡಿದಾಗ, ಗಾಢ ನಿದ್ದೆ ಮಾಡಿದಾಗ ವರ್ಣನೆ ಮಾಡಲಿಕ್ಕೆ ಆಗೋದಿಲ್ಲ. ನೀನು ಪ್ರತಿ ಅರ್ಧ ಅರ್ಧ ಗಂಟೆದು ವರ್ಣನೆ ಮಾಡಪ್ಪ ಅಂದ್ರೆ ಆಗೋದಿಲ್ಲ.
ಹ್ಞೂ
ಯಾಕೆ ಗೊತ್ತಾ?
ಹ್ಞೂ
ಅಲ್ಲೂ ಒಂದು ಅಹಂ ಅಹಂ ಅಂತ ಒಂದು ಜ್ಞಾನ ಇರ್ತದೆ ಬಿಟ್ಟರೆ ಜ್ಞಾನ ಇರೋದಿಲ್ಲ, ಮನಸ್ಸು ಕೆಲಸ ಮಾಡೋದಿಲ್ಲ ಅಲ್ಲಿ. ಮನಸ್ಸು ಮತ್ತು ಆತ್ಮ ಸಂಯೋಗ ಇದೆಯಲ್ಲ, ಅದರಿಂದ ಜ್ಞಾನ ಉಂಟಾಗ್ತದೆ.
ಓಕೆ.
ಸರಿ, ಹಾಗಾಗಿ ಮನಸ್ಸು ಅನ್ನೋದು ಮೊದಲೇ ಆತ್ಮ, ಆನಂತರ ಬುದ್ಧಿ ಸಹಿತವಾದಂಥದ್ದು. ಆತ್ಮನ ಗುಣವೇ ಬುದ್ಧಿ, ಜ್ಞಾನ, ಆನಂತರ ಮನಸ್ಸು, ಆನಂತರ ಇಂದ್ರಿಯಗಳು.
ಹೌದು ಹೌದು. ಈ ಆತ್ಮ ಅನ್ನೋದು ದೇವನ ಜೊತೆಗಿನ ಸಂಬಂಧ ಇದೆಯಲ್ಲ, ನಾನು ಮತ್ತು ಲೋಕದ ನಡುವಿನ ಸಂಬಂಧ ಇದೆಯಲ್ಲ, ಈ ಸಂಬಂಧವನ್ನು ಬೇರೆ ಬೇರೆ ತಾತ್ವಿಕರು ಬೇರೆ ಬೇರೆ ರೀತಿಯಲ್ಲಿ ನಿರ್ವಚನ ಮಾಡ್ತಾರೆ.
ಹಾಂ ಹೌದು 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 ಹೌದು.
ಅಧ್ಯಾತ್ಮ ಇದು ಅದ್ವೈತಿಗಳು ಬೇರೆ ಮಾಡ್ತಾರೆ, ದ್ವೈತಿಗಳು ಬೇರೆ ಮಾಡ್ತಾರೆ. ಇದರ ಹುಡುಕಾಟ ಹೇಗದು?
ನನಗೆ ಭಾಳ ಜನ ಕೇಳಿದರು, ಇವರೊಂದು ಅದ್ವೈತಿಗಳೊಂದು ಗ್ರಂಥ ಮಾಡಿದ್ರೆ ದ್ವೈತಿಗಳು ಮತ್ತೊಂದು ಗ್ರಂಥ ಮಾಡ್ತಾರೆ, ಅದ್ವೈತ ದ್ವೈತದ ಈ ಥರ ವಾದ ವಿವಾದ ಆದಾಗ ಒಬ್ಬರು ನನಗೆ ಕೇಳಿದರು, ಇದು ಯಾವಾಗ ಮುಗೀತದೆ ಅಂತ ಹೇಳಿ. ಇದು ವಾದ ವಿವಾದ.
ಮುಗಿದಿಲ್ಲ ಅದು.
ನಾನು ಹೇಳಿದೆ, ಇದು ಯಾವಾಗ ಮುಗೀತದೆ ಅಂತಂದರೆ ತಾತ್ವಿಕ ಹಿನ್ನೆಲೆಯಲ್ಲಿ ವಾದ ಮಾಡಿದ್ರೆ ಅನುಕೂಲ ಇದೆ, ನಮ್ಮ ಶ್ರೇಷ್ಠ ಅಲ್ಲಿ ಪ್ರತಿಷ್ಠೆ ಬಂತು ಅಂದರೆ ಇರೋದಿಲ್ಲ ಅದನ್ನು.
ಇರೋದಿಲ್ಲ. ಇಲ್ಲ, ಇಬ್ಬರು ವಕೀಲರೇ ಇದ್ದರೆ ಇಬ್ಬರು ವಾದ ಗೆಲ್ಬೇಕಂತ ಅನ್ನೋರೇ ಇರ್ತಾರೆ ಅದು.
ಅಂದರೆ ಹಾಂ, ಆ ಥರ ಭಾಳ ದೀರ್ಘ ಆಗ್ತದೆ ಅದು, ಅಥವಾ ಆಗಲಿಕ್ಕಿಲ್ಲ ಹಿಂಗೆ ಎಷ್ಟು ಉದಾಹರಣೆಗಳು ಹಿಂದೆ ಬಂದಿದೆ.
ಹೌದು. ಒಬ್ಬ ಮನುಷ್ಯ ಅಥವಾ ಒಂದು ಜೀವ ತಾನು ಪ್ರಯತ್ನ ಪಟ್ಟು ಪ್ರಯತ್ನದ ಮೂಲಕ, ಅಂದರೆ ಇಲ್ಲಿ ಹುಟ್ಟಿ ಬಂದ ಮೇಲೆ ಬದುಕುವ ಹಂತದಲ್ಲಿ ಪ್ರಯತ್ನ ಮಾಡಿ ಮೋಕ್ಷದ ಕಡೆಗೆ ಚಲಿಸ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತದ ಅದು ಅಧ್ಯಾತ್ಮ.
ಹ್ಞೂ ಹಾಂ ಹ್ಞೂ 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 ಹೌದು, ಹೇಳ್ತದೆ. ಅಂದರೆ
ಅಂದರೆ ನಿನ್ನ ಹುಟ್ಟಿನ ಕಾರಣಕ್ಕಾಗಿ ನೀನು ಕ್ಷುದ್ರನಾಗಿದ್ದೀಯಾ ಅಂತ ಹೇಳಿ ನಿರಾಕರಿಸಲ್ಲ ಅದು.
ಇಲ್ಲ, ಖಂಡಿತ ಇಲ್ಲ. ಯಾಕೆಂದರೆ ಎಲ್ಲ ಮನುಷ್ಯರಿಗೂ ಕೂಡ ಅಧಿಕಾರ ಕೊಟ್ಟೇ ಮನುಷ್ಯ ಜನ್ಮ ಬಂದಿರ್ತದೆ.
ಹ್ಞೂ
ಪುಣ್ಯ ಪಾಪಗಳ ಸಮ ಇದ್ದರೆ ಮನುಷ್ಯ ಜನ್ಮ ಅಂತ ಹೇಳ್ತಾರೆ.
ಹ್ಞೂ
ಪುಣ್ಯ ಜಾಸ್ತಿ ಇದ್ದರೆ ದೇವತೆಗಳಾಗ್ತಾರೆ, ಪಾಪ ಜಾಸ್ತಿ ಇದ್ದರೆ ಮತ್ತೆ ಕೆಳಗಡೆ ರಾಕ್ಷಸರು ಮತ್ತೇನೋ ಆಗ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ಏನು ಹೇಳ್ತಾರೆ ಅಂತಂದರೆ, ಇಲ್ಲಿ ಕರ್ಮ ಸಿದ್ಧಾಂತ ಏನು ಹೇಳ್ತದೆ ಅಂತಂದರೆ, ನಿನ್ನ ಬೇರೆ ಹುಟ್ಟಿದ್ದೇ ಇರ್ತದೆ, ಆದರೆ ನಿನಗೇನು ಜನ್ಮ ಕೊಟ್ಟಿದ್ದಾನೆ ಈ ಮನುಷ್ಯ ಜನ್ಮ ಸಾರ್ಥಕ ಯಾಕೆ ಮಾಡ್ಕೊಳ್ಬೇಕು ಅಂತಂದರೆ, ಮಾನವ ಜನ್ಮ ದೊಡ್ಡದಯ್ಯ, ಇದನ್ನು ಹಾನಿ ಮಾಡಿಕೊಳ್ಳದಿರಿ ಹುಚ್ಚಪ್ಪಗಳಿರ ಅಂತ ಅವರು ದಾಸರು ಹೇಳಿದ್ದು ಇದಕ್ಕೋಸ್ಕರ.
ಹ್ಞೂ ಹ್ಞೂ ಹೌದು ಹೌದು.
ಅಂದರೆ ನಾನು ನಮ್ಮ ಶಿಷ್ಯರಿಗೆಲ್ಲ ಅದನ್ನು ಹೇಳ್ತೇನೆ, ನನ್ನನ್ನು ಅನ್ವಯಿಸಿ ಅದನ್ನು ಹೇಳ್ತೇನೆ.
ಹ್ಞೂ
ಅಂತಂದರೆ ನಮಗೆ ಈ ಜನ್ಮದಲ್ಲೇ ನಾವು ಕರ್ಮ ಸಿದ್ಧಾಂತದಿಂದ ಮುಂದೆ ಹೋಗಿ ಬ್ರಹ್ಮ ಜಿಜ್ಞಾಸೆಗೆ ಅಥವಾ ಜ್ಞಾನ ಇದಕ್ಕೆ ಆತ್ಮಜ್ಞಾನ ಸಿದ್ಧಾಂತಕ್ಕೆ ಬರ್ತೇವೆ ಅಂತ ಹಾಗೇನಿಲ್ಲ.
ಹ್ಞೂ
ಆದರೆ ನಮ್ಮ ಮನಸ್ಸಿನಲ್ಲಿ ಅಥವಾ ನಮ್ಮಲ್ಲಿ ಏನಿರಬೇಕು ಅಂತಂದರೆ, ಒಂದು ಬ್ರಹ್ಮ ಜಿಜ್ಞಾಸೆ ಅಂತಿದೆ, ಆತ್ಮಜ್ಞಾನ ಅಂತಿದೆ, ಮೋಕ್ಷ ಇದೆ, ನನಗೆ ಯಾವಾಗಾದರೂ ಬರಲಿ, ಈ ಜನ್ಮಕ್ಕೆ ಅಂತಲ್ಲ, ಮುಂದೆ ಯಾವಾಗಾದರೂ ಬರಲಿ ಅನ್ನುವಂಥ ಇಲ್ಲಿ ಇಟ್ಕೊಳ್ಬೇಕು ಅದನ್ನು ನಾವು. ಈಗಲೇ ನಾನು ಪೂರ್ಣ ಸಿಗ್ತದೆ ಅಂತಲ್ಲ, ಜ್ಞಾನನೂ ಪೂರ್ಣ ಸಿಗ್ತದೆ ಅಂತಲ್ಲ. ಅಂಥ ಗುರುಗಳು ಈಗ ರಮಣ ಮಹರ್ಷಿಗಳು, ಆಮೇಲೆ ಸದಾಶಿವ ಬ್ರಹ್ಮೇಂದ್ರರು ಅಂಥವರೆಲ್ಲ ಆಗೋಗಿದ್ದಾರೆ. ಅವ್ರಿಗೆ ಅಂತಂಥ ಗುರುಗಳಿಂದ ಇದು ಸಿಕ್ತು, ಅವ್ರು ಸಾಧನೆ ಮಾಡಿದ್ರು, ಇನ್ನೊಬ್ಬರನ್ನು ಉದ್ಧಾರ ಮಾಡಿದ್ರು, ತಾವು ಉದ್ಧಾರ ಆದರು. ಆದರೆ ನಾನು ಯಾವುದೋ ಒಂದು ಕಾಲಕ್ಕೆ ನಾನು ರಮಣ ಮಹರ್ಷಿನೂ ಆಗ್ಬೋದು, ನಾನು ಮತ್ತೇನೋ ಆಗ್ಬೋದು ಅಂತ ಇಟ್ಟೊಳಗೆ ಮನಸ್ಸಲ್ಲಿ ಇದು ಮಹಾಲಕ್ಷ್ಯ, ಇದು ಮಹಾಲಕ್ಷ್ಯ ಇಟ್ಕೊಳ್ಬೇಕು ನಾವು. ಅದು ಈಗಲೇ ಆಗ್ತದೆ ಅಂತಲ್ಲ. ಭಾಳ ಜನ ಏನು ಮಾಡ್ತಾರೆ ಅಂತಂದರೆ, ಈಗಲೇ ಆಗೋದಿಲ್ಲ, ಆದರೆ ನೀವು ಇದಕ್ಕೆ ಹೋಗ್ರಿ, ಬೇರೆ ಬೇರೆ ಮಾರ್ಗಕ್ಕೆ ಹೋಗ್ರಿ, ಉದಾಹರಣೆಗೆ ನಾಮ ಜಪ ಮಾಡ್ರಿ, ಇದು ಮಾಡ್ರಿ ಅಂತ ಹೇಳ್ತಾರೆ. ನಾಮ ಜಪವೂ ಕೂಡ ಅದು ಕರ್ಮ ಸಿದ್ಧಾಂತದ ಹಾಗೆ ಇರ್ತದೆ ಅದು.
ಹೌದು.
ಅದರಿಂದ ಮುಂದೆ ನಿಮಗೆ
ನಾನು ಏನು ಮಾಡೋದಿಲ್ಲ ಅಂತ ಸುಮ್ಮನೆ ಕೂಡೋದು ಕೂಡ ಒಂದು ಕರ್ಮ ಸಿದ್ಧಾಂತದ ಒಂದು ಆಯ್ಕೆಯೇ ಅದು.
ಸಿದ್ಧಾಂತನೇ ಹೌದು. ಆಯ್ತು, ಅದು ಅಲ್ಲಿಂದ ಚಿತ್ತಶುದ್ಧಿ ನಿಮ್ಗೆ ಆಗಬೇಕು. ಚಿತ್ತಶುದ್ಧಿ ಆಗಬೇಕು ಅಂದ್ರೆ ಆತ್ಮಜ್ಞಾನಕ್ಕೆ ಹದವಾದಂಥ ಮನಸ್ಸು. ಮುಂದೆ ಆತ್ಮಜ್ಞಾನ ಯಾವಾಗೂ ಇದೆ ನಮಗೆ, ಅದಕ್ಕೆ ನಾನು ಮನಸ್ಸು ಹದ ಮಾಡ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇರ್ತೇನೆ. ಲೌಕಿಕ ಜೀವನ ಬೇರೆ ನಾನು ಹೇಳ್ತಾ ಇಲ್ಲ.